ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಜಮ್ಮು ಕಾಶ್ಮೀರದಲ್ಲಿ ಭಾರತ ಸರ್ಕಾರದಿಂದ ಅಚ್ಚರಿಯ ಕ್ರಮ. ದಿಢೀರಂತ ಈಗ ಅಲ್ಲಿನ ಪ್ರವಾಸಿ ಸ್ಥಳಗಳನ್ನ ಕ್ಲೋಸ್ ಮಾಡಲಾಗ್ತಾ ಇದೆ. ಪ್ರವಾಸಿಗರಿಗೆ ಅವಕಾಶ ಮಾಡಿಕೊಡದೆ ನಲವತ್ತ ಎಂಟು ಟೂರಿಸ್ಟ್ ಹಬ್ಗಳನ್ನ ಈಗ ಶಟ್ ಶಟ್ ಡೌನ್ ಮಾಡ್ತಿರೋದು ಏನ್ ಹಾಗಾದ್ರೆ ಇದರ ಮುನ್ಸೂಚನೆ? ಯಾಕೆ ಒಂದು ವಾರ ಒಂದು ವಾರ ಕಳೀತಿವತ್ತಿಗೆ ಒಂದು ವಾರ ಆದರೂ ಪಹಲ್ಗಾಮ್ ವಿಚಾರದಲ್ಲಿ ಭಾರತ ಉತ್ತರ ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ದೇಶವ್ಯಾಪಿ ಎದ್ದಿರುವ ಹೊತ್ತಲ್ಲಿಯೇ ಮಹತ್ವದ ಸುಳಿವು ಸಿಗ್ತಾ ಇದೆ. ಆ ಸುಳಿವೇ P O K. P O K ವಿಚಾರವೇ ಇಷ್ಟು ದಿನ ಸರ್ಕಾರವನ್ನು ವೇಟ್ ಮಾಡುವಂತೆ ಮಾಡಿರೋದು ಅನ್ನೋದು ವೆರಿ ವೆರಿ ಕ್ಲಿಯರ್. ಈ ಎಲ್ಲ ಬೆಳವಣಿಗೆಗಳಿಂದ ಮಹತ್ವದ ಬೆಳವಣಿಗೆ ಬಗ್ಗೆ ಮಾಹಿತಿ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನೋಡಿ, ಪ್ರಮುಖವಾದ ಎರಡು ಮೂರು ಅಂಶಗಳನ್ನು ನೋಡೋದಾದ್ರೆ, ನಂಬರ್ ಒನ್, ಜಮ್ಮು ಕಾಶ್ಮೀರದ ಎಲ್ಲ ಟೂರಿಸ್ಟ್ ಹಬ್ಗಳನ್ನು ನಲವತ್ತೆಂಟು ಕ್ಲೋಸ್ ಆಗಿದೆ, ಉಳಿದದ್ದು ಕೂಡ ಕ್ಲೋಸ್ ಆಗಬಹುದು. ಅಲ್ಲಿ ಇಷ್ಟೆಲ್ಲ ಆದಮೇಲೂ ಕೆಲವು ಪ್ರವಾಸಿಗರೆಲ್ಲ ಬರ್ತಾ ಇದ್ರು. ನಲವತ್ತೆಂಟು ಟೂರಿಸ್ಟ್ ಹಬ್ಗಳನ್ನು ಈಗ ಕ್ಲೋಸ್ ಮಾಡಿದ್ದಾರೆ. ಬಾರ್ಡರ್ ಏನಾಗ್ತಿದೆ ನಿನ್ನೆ ಮಾಹಿತಿ ಕೊಟ್ಟಿದ್ದೀವಿ ನಾವು. ಬಿ ಎಸ್ ಎಫ್ ಅವ್ರು ಹೋಗಿ ರೈತರಿಗೆ ಇವತ್ತಿನ ಒಳಗಡೆ ಎಲ್ಲ ಕಟಾವು ಎಷ್ಟು ಸಿಗತ್ತೋ ಅಷ್ಟು ಬೆಳೆ ಮುಗಿಸ್ಕೊಳ್ಳಿ ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಕಠಿಣವಾದ ಆದೇಶ, ಯಾಕಂದ್ರೆ ರೈತರೆಲ್ಲ ಅದಕ್ಕೆ ಅಪೋಸ್ ಮಾಡ್ತಿದ್ದಾರೆ. ಆದ್ರೂ ಮುಂದೆ ನೋಡ್ಕೊಳ್ಳೋಣ ನಿಮ್ಗೇನು ಪರಿಹಾರನ ಮತ್ತೊಂದು, ಈಗ ಎಲ್ಲ ಕಟಾವು ಮುಗಿಸಿ ಅಂತ ಆದೇಶ ಕೊಟ್ಟಿದ್ದಾರಲ್ವಾ. ಇದರ ಬೆನ್ನಲ್ಲೇ ನೋಡಿ, ಈಗ ನೂರಕ್ಕೂ ಅಧಿಕ ದೇಶಗಳಿಗೆ ಭಾರತ ಸಾಕ್ಷಿಯನ್ನ ಕಳಿಸ್ಕೊಟ್ಟಿರೋದು. Pakistan ದ ಕೈವಾಡ ಏನು ಅನ್ನೋದಕ್ಕೆ ಸುಮ್ಮನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಅಥವಾ Modi ಇಂಗ್ಲೀಷಲ್ಲಿ ಮಾತಾಡಿದ್ರು ಅಲ್ಲಿ ಬಿಹಾರದ ಸ್ಪೀಚಲ್ಲಿ, ಯಾಕಂದ್ರೆ ಇಡೀ ಜಗತ್ತಿಗೆ ಹೋಗ್ಬೇಕು ಸಂದೇಶ ಅಂತ, ಅಷ್ಟು ಸಾಕಿತ್ತು. Pakistan ಟೆರರ್ ಹಬ್ ಅನ್ನೋದನ್ನ ಸಾಬೀತು ಮಾಡೋಕೇನು ವಿಶೇಷವಾಗಿ ಮಾಡಬೇಕಾಗಿಲ್ಲ. ಆದ್ರೆ ಈಗ ಭಾರತ ಬಹಳ ಡೀಟೇಲಿಂಗ್ ಮಾಡ್ತಾ ಇದೆ. ಯಾಕೆ ಅಲ್ಲೇ ಅರ್ಥ ಆಗ್ತಾ ಹೋಗುತ್ತೆ ನೋಡಿ. ನೂರು ದೇಶಗಳಿಗೆ ಸಾಕ್ಷಿಯನ್ನು ರವಾನಿಸಿದೆ ಪಾಕ್ ಕೈವಾಡದ ಬಗ್ಗೆ. ಫಾರ್ ಎಕ್ಸಾಂಪಲ್, Pakistan ದ ಕಮಾಂಡೋನೇ ಭಾರತಕ್ಕೆ ಬಂದು ಇದನ್ನೆಲ್ಲ ಪ್ಲಾನ್ ಮಾಡಿದ್ದು ಸಾಕ್ಷಿ ಸಿಕ್ಕಿದೆ. ಹಾಗೆ ಅವರು ಯಾವ ಕಮ್ಯುನಿಕೇಶನ್ ಡಿವೈಸ್ ಯೂಸ್ ಮಾಡಿದ್ರು, ಚೀನಾ ಒರಿಜಿನ್ ಇರುವಂತಹ ಬಹಳ ಸೂಕ್ಷ್ಮ ಪ್ರದೇಶಗಳಲ್ಲೂ ಆಪರೇಟ್ ಆಗುವಂತಹ ಕಮ್ಯುನಿಕೇಶನ್ ಡಿವೈಸ್ ಅನ್ನು ಯೂಸ್ ಮಾಡಿರೋದು. Pakistan ದವರು ಆರ್ಮಿಯಲ್ಲಿದ್ದವರು ಎಷ್ಟು ಜನ ಇಲ್ಲಿ ಈ ಕುಕೃತ್ಯದಲ್ಲಿ ಭಾಗಿಯಾಗಿದ್ರು, ಲೋಕಲ್ಸ್ ಎಷ್ಟು, ಲೋಕಲ್ಸ್ ಅನ್ನು ಯಾವ ರೀತಿ ಬಳಸ್ಕೊಂಡಿದ್ರು, ಎಲ್ಲ ಡೀಟೇಲ್ಸ್ ಅನ್ನ Pakistan ದ ಸಂಪೂರ್ಣ ಕೈವಾಡವನ್ನ ಸಾಕ್ಷಿ ಸಮೇತ, ಡಿಜಿಟಲ್ ಸಾಕ್ಷ್ಯದ ಸಮೇತ ನೂರು ದೇಶಗಳಿಗೆ, ಬರೋಬ್ಬರಿ ನೂರು ದೇಶಗಳಿಗೆ ಈಗ ರವಾನಿಸಿದೆ. ಇದು ಬಹಳ ದೊಡ್ಡ ಬೆಳವಣಿಗೆ. ಮುಂದಿನ ಸ್ಟೆಪ್ ಏನು ಭಾರತದ್ದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ. ಮತ್ತೊಂದು ಕಡೆ ವಿಶ್ವಸಂಸ್ಥೆಯಲ್ಲಿ ನಮ್ಮ ಪ್ರತಿನಿಧಿ ಹೇಗೆ ಗುಡುಗಿದ್ದಾರೆ ವಿಡಿಯೋವನ್ನು ನೋಡಬಹುದು ನೀವು. Pakistan ದ ಮಿನಿಸ್ಟರೇ ಒಪ್ಕೊಂಡಿದ್ದಾರೆ, ಜಗತ್ತಿನ ಮುಂದೆ ಬೆತ್ತಲೆ ಆಗಿದೆ ಇವತ್ತು Pakistan. ನಾವು ಟೆರರಿಸ್ಟ್ ಕಾಯ್ತಾ ಇರೋದು ಹೌದು, ಕೆಲವು ವೆಸ್ಟರ್ನ್ ಕಂಟ್ರೀಸ್ ಕೈಗೊಂಬೆಯಾಗಿ ನಾವು ಕೆಲಸ ಮಾಡ್ತಿರೋದು ಹೌದು ಅಂತೆಲ್ಲ ಮೊನ್ನೆ ಒಪ್ಕೊಂಡ್ರಲ್ಲ. ಕೆಲವರಿಗೋಸ್ಕರ ನಾವು ಟೆರರಿಸಂ ಮಾಡ್ತಿದ್ದೀವಿ, ಪೋಷಿಸ್ತಿದ್ದೀವಿ ಅನ್ನೋದನ್ನ ಮಿನಿಸ್ಟರೇ ಒಪ್ಕೊಂಡು ಬಟ ಬಯಲಾಗಿದೆ, ಬೆತ್ತಲಾಗಿದೆ Pakistan. ಮತ್ತು ಇಂತಹ ದಾಳಿ ಟ್ವೆಂಟಿ ಸಿಕ್ಸ್ ಲೆವೆನ್ ಅಟ್ಯಾಕ್ ಬಳಿಕ ನಾಗರಿಕರ ಮೇಲೆ ನಡೆದಂತಹ ಅತಿ ದೊಡ್ಡ ದಾಳಿ ಆಗಿದೆ. ಇದನ್ನ ಯಾವ ಕಾರಣಕ್ಕೂ ಸಹಿಸಿಕೊಳ್ಳೋಕೆ ಸಾಧ್ಯವಿಲ್ಲ, ಸುಮ್ಮನಿರೋಕೆ ಸಾಧ್ಯವೇ ಇಲ್ಲ ಅಂತ ನಮ್ಮ ಪ್ರತಿನಿಧಿ ವಿಶ್ವಸಂಸ್ಥೆಯಲ್ಲಿ ಗುಡುಗಿದ್ದಾರೆ. Pakistan ತಲೆ ಬಗ್ಗಿಸುವಂತಾಗಿದೆ, ಅಲ್ಲಿ ತಲೆ ಬಗ್ಗಿಸಿ ಕೂರುವಂತಾಗಿದೆ. ವಿಶ್ವಸಂಸ್ಥೆ ಕೂಡ ಭಾರತದ ಪರವಾಗಿ ಧ್ವನಿ ಎತ್ತಿದ್ದು, ಇಂತಹ ಕುಕೃತ್ಯ ನಡೆಸಿದ ಉಗ್ರರ ಹೆಡೆಮುರಿ ಕಟ್ಟಬೇಕು, ಉಗ್ರರನ್ನ ಧ್ವಂಸ ಮಾಡೋದಷ್ಟೇ ಆಗಿರ್ಬೇಕು, ಭಯೋತ್ಪಾದಕತೆ ನಿರ್ಮೂಲನೆಗೆ ಎಲ್ಲ ಕಠಿಣ ಕ್ರಮಗಳನ್ನು ಕೈಗೊಳ್ಳಿ ಅಂತ ವಿಶ್ವಸಂಸ್ಥೆ ನಿನ್ನೆ ಆದೇಶಿಸಿದ್ದು ನೋಡಿದ್ವಿ. ಇವತ್ತು ನಮ್ಮ ನಮ್ಮ ಪ್ರತಿನಿಧಿ ಸಾಕ್ಷಿ ಸಮೇತ ಗುಡುಗಿದ್ದಾರೆ ವಿಶ್ವಸಂಸ್ಥೆಯಲ್ಲಿ.
Whole world has heard Pakistan's Defense Minister Khwaja Asif admitting and confessing Pakistan's history of supporting, training and funding terrorist organizations in a recent television interview. This open confession surprises no one and exposes Pakistan as a rogue state fueling global terrorism and destabilizing the region. The world can no longer turn a blind eye.
ಇದು ಒಂದು ಬೆಳವಣಿಗೆ. ಸೊ ಮೊದಲ ಸ್ಟೆಪ್ ಆಗಿ ಏನು ಮಾಡ್ತಾ ಇದೆ ಭಾರತ? ಈಗ ಅಮೆರಿಕದ ಸಂಪೂರ್ಣ ಬಲ ಭಾರತಕ್ಕೆ ಸಿಗ್ತಿದೆ ಈ ವಿಚಾರದಲ್ಲಿ. ಓಪನ್ ಆಗಿ ಹೇಳ್ಬಿಟ್ಟಿದೆ ಅಮೆರಿಕ. ರಷ್ಯಾ ಓಪನ್ ಆಗಿ ಯುದ್ಧ ನಡೆದ್ರೆ ನಾವು ಎಲ್ಲ ಬಗೆಯ ಬಲಗಳನ್ನ ಕೊಡ್ತೀವಿ ನಿಮಗೆ, ಶಸ್ತ್ರಾಸ್ತ್ರ, ವಿಮಾನ, ಮತ್ತೊಂದು ಎಲ್ಲ ಬಲ ಪೂರೈಕೆ ಮಾಡ್ತೀವಿ ಅಂತ ಇವತ್ತಷ್ಟೇ ಡೆಪ್ಯೂಟಿ ಅಲ್ಲಿನ ಪ್ರೆಸಿಡೆಂಟ್ ಘೋಷಣೆ ಮಾಡಿದ್ದಾರೆ. ಇಂಡಿಯಾಗೆ ನಮ್ಮ ಸಂಪೂರ್ಣ ಬಲ ಕೊಡೋದಕ್ಕೆ ರೆಡಿ ಯುದ್ಧ ನಡೆದ್ರೆ ಅಂತ. ರಷ್ಯಾ ಹೇಗೂ ನಮಗೆ ಯಾವಾಗಲೂ ಸ್ನೇಹಿತನೇ. ಎಲ್ಲ ರಾಷ್ಟ್ರಗಳು ಭಾರತದ ಪರವಾಗಿವೆ. Pakistan ಕ್ಕೆ ಟರ್ಕಿ, ಚೀನಾದ ಬೆಂಬಲ ಸಿಗ್ತಾ ಇದೆ. ಟರ್ಕಿಯಿಂದ ಯುದ್ಧ ವಿಮಾನಗಳು, ಶಸ್ತ್ರಾಸ್ತ್ರಗಳೆಲ್ಲ ಬಂದು ಬಂದು ಬೀಳ್ತಾವೆ Pakistan ದಲ್ಲಿ. ಬಿಟ್ರೆ ಕೆನಡಾ ಒಂದು ಅವರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಉಳಿದ ರಾಷ್ಟ್ರಗಳೆಲ್ಲ ಭಾರತದ ಸಪೋರ್ಟ್ಗೆ ಬಂದಿರೋದು. ಈಗ ನೂರು ರಾಷ್ಟ್ರಗಳಿಗೆ ಸಾಕ್ಷಿ ಕೊಟ್ಟಿದ್ದಾರೆ ಅಂದ್ರೆ ನಾವು ಅತಿ ದೊಡ್ಡ ಸ್ಟೆಪ್ ತಗೊಳ್ಳೇಬೇಕು ಅಂತ ಭಾರತ ನಿರ್ಧಾರ ಮಾಡಿದ್ದು. ಮೇನ್ ಟಾರ್ಗೆಟ್ ಈಗ ಪಿ ಓ ಕೆ, ಅದಕ್ಕೆ ವೇಟ್ ಮಾಡ್ತಿರೋದು ಅನ್ನೋದು ಕ್ಲಿಯರ್ ಆಗ್ತಾ ಇದೆ ನೋಡಿ. ರಾಜತಾಂತ್ರಿಕ ಕ್ರಮಗಳನ್ನಷ್ಟೇ ಜಾರಿ ಮಾಡಿದ್ದಾರೆ, ಅದೇನು ಸಣ್ಣ ಎಫೆಕ್ಟ್ ಮಾಡಿಲ್ಲ. Pakistan ಈ ವಿಚಾರದಲ್ಲಿ ವಾಟರ್ ಮತ್ತು ಇನ್ನಿತರ ಕ್ರಮಗಳಲ್ಲಿ ಶಾಕ್ ಆಗಿದೆ. ಗಡಿ ಬಂದಾಗಿರೋದ್ರಿಂದ ವಾಣಿಜ್ಯ ಚಟುವಟಿಕೆ ಸಾವಿರ ಸಾವಿರ ಕೋಟಿ ನಷ್ಟ ಆಗಿದೆ Pakistan ಕ್ಕೆ. ಸರ್ಜಿಕಲ್ ಮತ್ತು ಏರ್ ಸ್ಟ್ರೈಕ್ ಅನ್ನ ನಡೆಸ್ತಾ ಇಲ್ಲ ಭಾರತ. P O ನಿಜವಾದ ಗುರಿ ಭಾರತದ್ದು. ಶಿಮ್ಲಾ ಒಪ್ಪಂದ ರದ್ದತಿ ಮಾಡ್ಕೊಂಡಿದ್ದಾರಲ್ಲ ಅವರೇ, ನೀವು ನೀರು ನಿಲ್ಸಿದ್ರೆ ನಾವು ಈ ಒಪ್ಪಂದ ರದ್ದತಿ ಅಂತ ಅವ್ರಿಗೆ ಶಾಕ್, ಅದು ಪಾಕ್ಗೇನೆ ಶಾಕ್ ಅವ್ರು ತಗೊಂಡಿರುವಂತ ನಿರ್ಧಾರ. ಶಿಮ್ಲಾ ಅದು ಗಡಿ ನಿರ್ಧರಿಸುವ, LOC ನಿರ್ಧರಿಸುವಂತ ಒಪ್ಪಂದ, ಅದನ್ನ ಅವರೇ ಕಟ್ ಮಾಡ್ಕೊಂಡಿದ್ದಾರೆ. ಸೊ ಪಿ ಒ ಕೆ ವಿಚಾರದಲ್ಲಿ ನಮಗದು ರಾಮಬಾಣ, ಅವ್ರಿಗದು ತಿರುಗು ಬಾಣ. ಅವರೇ ಕೈಗೆತ್ಕೊಂಡ ಸ್ಟೆಪ್ಪು ಪಾಕ್ಗೆ ಆಘಾತಕಾರಿಯಾಗಿದೆ. ಇದನ್ನು ನಾವು ಬಹಳ ಡೀಟೇಲ್ ಆಗಿ ಹಿಂದೆನೆ ರಿಪೋರ್ಟ್ ಮಾಡಿದ್ವಿ ಮೊನ್ನೆನೆ. LOC ನಿರ್ಧರಿಸುವಂತ ಒಪ್ಪಂದವನ್ನ ಮುರಿದ್ರೆ ಏನಾಯ್ತು, ನಾವು ಎಲ್ಲಿ ಬೇಕಾದ್ರೂ ನುಗ್ಗಬಹುದು ಅಂತ ನಮಗೆ ದಾರಿ ಓಪನ್ ಆಯ್ತು. ನಮಗೆ ಬೇಕಾಗಿದ್ದಿದ್ದೇ ಅದು, ನಾವಾಗಿ ಏನೂ ಮಾಡಿಲ್ಲ, ಅವರೇ ಮಾಡಿದ್ದಾರೆ. ಇನ್ನು ನಾವು ಸುಮ್ಮನಿರೋಕೆ ಸಾಧ್ಯ ಇಲ್ಲ ಅನ್ನೋ ರೀತಿ ಒಂದು ದೊಡ್ಡ ದಾರಿ ಓಪನ್ ಆಗಿದೆ. ಪಿ ಒ ಕೆ ಮೇಲೆ ಹಕ್ಕು ಸಾಧಿಸೋದಕ್ಕೆ ಭಾರತ ಈಗ ಜಗತ್ತಿನ ನೆರವನ್ನ ಪಡ್ಕೊಳ್ತಿದೆ. ಅಂದ್ರೆ ನಾವು ಏನು ಸ್ಟೆಪ್ ತಗೊಂಡ್ರು ನಮ್ಮ ಜೊತೆ ನಿಲ್ಬೇಕಲ್ಲ, ರಾಷ್ಟ್ರಗಳ ನಿಲುವು ನಮ್ಮ ಕಡೆ ಇರಬೇಕು, ವಿಶ್ವಸಂಸ್ಥೆಯಲ್ಲಿ ನಮಗೆ ಬಲ ಸಿಗಬೇಕು ಅಂತ ತಯಾರಿಯನ್ನ ಮಾಡಿ ಮುಗಿಸ್ತಾ ಇದೆ. ಪಿ ಒ ಕೆ ವಶಕ್ಕಾಗಿ ಭರ್ಜರಿ ರಣತಂತ್ರ, ಹಾಗಾಗಿಯೇ ದಾಳಿ ವಿಳಂಬ ಅನ್ನೋದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ವಿಶ್ವದ ಎಲ್ಲರ ಆ ವಿಶ್ವಾಸವನ್ನ ಗಳಿಸ್ಕೊಂಡು ಮುನ್ನುಗ್ಗೋದಿಕ್ಕೆ ಭಾರತ ರೆಡಿಯಾಗಿದೆ. ಏನಾದರೂ ನಡೆಸ್ಬಿಡ್ಬೋದಿತ್ತು, ಒಂದು ಸರ್ಜಿಕಲ್ ಸ್ಟ್ರೈಕು, ಒಂದು ಏರ್ ಸ್ಟ್ರೈಕು ದೊಡ್ಡ ವಿಷಯ ಅಲ್ಲ ಭಾರತದ ಸೇನೆಗೆ Pakistan ದ ವಿರುದ್ಧ ಮಾಡ್ಬೇಕಂದ್ರೆ. ಬಟ್ ಅವರ ಆರ್ಮಿ ರೆಡಿಯಾಗಿ ನಿಂತಿದೆ. ಅವ್ರು ಎಂಥ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಪಿ ಒ ಕೆ ಮೇಲೆ ಭಾರತ ಸ್ಕೆಚ್ ಹಾಕಿದೆ ಅನ್ನೋದು ಗೊತ್ತಾಗ್ತಿದೆ ಅವ್ರಿಗೆ. ಪಿ ಒ ಕೆಯಲ್ಲಿ ಮಾಡಬಾರ್ದು ಕೆಲಸ ಮಾಡ್ತಿದ್ದಾರೆ. ಪಿ ಒ ಕೆ ಜನರನ್ನು ಕ್ಯಾಪ್ಚರ್ ಮಾಡಿ ಅವರನ್ನೇ ತಡೆಗೋಡೆ ಮಾಡ್ಕೊಳ್ಳೋದಕ್ಕೆ ಈಗ ತಯಾರಿ ಆಗ್ತಾ ಇದೆ. ಪಿ ಒ ಕೆಲಿ ಏನೋ ಒಂದು ದೊಡ್ಡ ಬೆಳವಣಿಗೆ ಆಗತ್ತೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ Pakistan ದವರು ಪಿ ಒ ಕೆಯಲ್ಲೇ ಬಂಕರ್ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ದಾರೆ. ಪಿ ಒ ಕೆ ಜನರನ್ನ ಕ್ಯಾಪ್ಚರ್ ಮಾಡಿ ಅಡ್ಡ ಹಿಡ್ಕೊಳ್ಳೋದು, ಅವ್ರನ್ನ ಶೂಟ್ ಮಾಡಿದ್ರೆ ಪಿ ಒ ಕೆ ಜನರನ್ನ ಭಾರತ ಶೂಟ್ ಮಾಡಿದೆ, ಈ ಪ್ರದೇಶದ ಮೇಲೆ ಅವ್ರಿಗೆ ಹಕ್ಕಿಲ್ಲ ಅಂತ ಜಗತ್ತಿಗೆ ಸಂದೇಶ ಕೊಡುವಂತಹ ಪ್ರಯತ್ನ ಈ ಕೆಲಸಕ್ಕೆ ಈಗ ಮುಂದಾಗ್ತಿದೆ. ಪಿ ಒ ಕೆಯೇ ಭಾರತದ ಟಾರ್ಗೆಟ್ ಅಂತ ಗೊತ್ತಾದ ಮೇಲೆ ಸೊ Pakistan ಕ್ಕೆ ಈಗ ಭಯ ಶುರುವಾಗಿರೋದೇ ಅಲ್ಲಿ, ಇವರು ಬೇರೆ ಎಲ್ಲೂ ಬರಲ್ಲ, ನಾವು ಎಕ್ಸ್ಪೆಕ್ಟ್ ಮಾಡೋದೇ ಒಂದು, ಇವ್ರು ಮಾಡೋದೇ ಒಂದು ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಯಾಕಂದ್ರೆ Pakistan ದ ಒಳಗಡೆ ಆಗ್ತಿರೋ ಬ್ಲಾಸ್ಟ್ಗಳು, ಇವ್ರು ಈ ಕಡೆ ಬಂದು ಕಾಯ್ತಿದ್ರೆ ಅಲ್ಲಿ ಹೋಗಿ ಬ್ಲಾಸ್ಟ್ಗಳಾಗ್ತಿವಿ. ಯಾರಾದ್ರೂ ಮಾಡ್ಲಿ, ನಮಗೇನು ಆಗ್ತಿದೆಯಾ? ನಿನ್ನೆ ಹತ್ತು ಜನ ಹೋದ್ರು, ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನ ಇಂಜೂರ್ ಆಗಿದ್ದಾರೆ ಗಂಭೀರವಾಗಿ. ಮೊನ್ನೆ ಬಲೂಚಿಸ್ತಾನ್ ದಾಳಿಯಲ್ಲಿ ಅವ್ರ ಸೈನಿಕರೇ ಹೋದ್ರು. ಇಂತಹ ದಾಳಿಗಳು ಏಕಾಏಕಿ ಹೆಚ್ಚಾಗಿದ್ದಾವೆ. ಕಟ್ಟಡ ಕಟ್ಟಡನೇ ಧ್ವಂಸ. ನಿನ್ನೆ ಏನೋ ಶಾಂತಿ ಮಾತುಕತೆ ನಡೀತಿದ್ದ ಜಾಗದಲ್ಲಿ ಇಂಥದ್ದೆಲ್ಲ ಆಗ್ತಿದೆ. ಸೊ ಇವ್ರು ನಾವು ನಿರೀಕ್ಷೆ ಮಾಡಿದ್ದೇನು ಮಾಡಲ್ಲ, ಬೇರೆ ಏನೋ ಮಾಡ್ತಾರೆ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಪಿ ಒ ಕೆ ಜನರನ್ನು ಹಿಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ ಈಗ Pakistan ದ ಪಾಪಿಗಳು ಅನ್ನೋದು ಬಿಗ್ ಡೆವಲಪ್ಮೆಂಟ್. ಸೊ ಭಾರತದ ಟಾರ್ಗೆಟ್ಟು ಬೇರೆ ಯಾವುದು ಅಲ್ಲ, ಪಿ ಒ ಕೆ. ನಿನ್ನೆಯಷ್ಟೇ ಅಠಾವಳೆ ಕೇಂದ್ರ ಸಚಿವರು ಒಂದು ಬಿಗ್ ಸ್ಟೇಟ್ಮೆಂಟ್ ಕೊಟ್ಟರು, ಪಿ ಒ ಕೆಯನ್ನ ಬಿಟ್ಟು ಕೊಡದೆ ಹೋದ್ರೆ ಯುದ್ಧ ಸಾರೋದು ಗ್ಯಾರಂಟಿ ಅನ್ನುವ ಬಿಗ್ ಸ್ಟೇಟ್ಮೆಂಟ್ ಕೇಂದ್ರ ಸಚಿವರಿಂದ ಬಂತು. ಸೊ ಭಾರತ ಇದನ್ನ ರೈಟ್ ಟೈಮ್ ಆಗಿ ಹಲವು ಯೋಜನೆಗಳಿಗೆ ಬಳಸ್ಕೊಳ್ತಾ ಇದೆ. ಈ ಅವಕಾಶವನ್ನು ಆಗಿದ್ದಾಗ ಹೋಗಿದೆ. ವಾಟರ್ ಟ್ರೀಟಿ ಇದು ಐತಿಹಾಸಿಕ ಪ್ರಮಾದ. ನಮಗೆ ಇಪ್ಪತ್ತು ಪರ್ಸೆಂಟ್, ಅವ್ರಿಗೆ ಎಂಬತ್ತು ಪರ್ಸೆಂಟ್ ನೀರು ಸಿಕ್ತಿತ್ತು. ನಾವು ಎಕ್ಸ್ಟ್ರಾ ಡ್ಯಾಮ್ ಕಟ್ಟೋಕೆ Pakistan ಕ್ಕೆ ಕಾಲಿಗೆ ಬೀಳ್ಬೇಕಿತ್ತು. ಇದನ್ನ ಸಿಕ್ಕಿದ್ದೇ ಚಾನ್ಸ್ ಅಂತ ಹೊಡೆದು ಬಿಸಾಕಿದ್ರು ಕೇಂದ್ರ ಸರ್ಕಾರದವರು. ಇದನ್ನ ಸಸ್ಪೆಂಡ್ ಮಾಡುವ ಮೂಲಕ ನಾಳೆಗೆ ಭವಿಷ್ಯಕ್ಕೆ ಎಷ್ಟು ದೊಡ್ಡ ಅನುಕೂಲ ಆಗುತ್ತೆ. ನಾವು ಎಷ್ಟು ಬೇಕಾದ್ರೂ ಡ್ಯಾಮ್ ಕಟ್ಕೊಳ್ತೀವಿ, ಏನ್ ಬೇಕಾದ್ರೂ ಮಾಡ್ಕೊಳ್ತೀವಿ, ಯಾವನ್ ಕೇಳೋನು? ಸರ್ಕಮ್ಸ್ಟಾನ್ಸಸ್ ಚೇಂಜ್ ಆಗಿದೆ. ಚೇಂಜ್ ಆದಾಗ ಈ ರೀತಿ ಒಪ್ಪಂದ ಮುರಿಯೋದಕ್ಕೆ ಕಾನೂನಾತ್ಮಕವಾಗಿ ಅವಕಾಶ ಇದೆ ಅನ್ನುವ ಆಧಾರದಲ್ಲಿ ಈಗ ಅಲ್ಲೊಂದು ಐತಿಹಾಸಿಕ ಪ್ರಮಾದ ಸರಿ ಮಾಡೋದು, ಇಲ್ಲಿ ಪಿ ಒ ಕೆಯ ಪ್ರಮಾದವನ್ನ ಸರಿ ಮಾಡೋದಕ್ಕೆ ರಣತಂತ್ರ ಸದ್ದಿಲ್ಲದೆ ರೆಡಿ ಆಗ್ತಾ ಇದೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ನೋಡಿ, ಏರ್ ಸ್ಪೇಸ್ ಬಂದ್ ಮಾಡ್ಕೊಂಡು ಅಲ್ಲಿ ಪಾಕ್ಗೆ ಸಿಕ್ಕಾಪಟ್ಟೆ ನಷ್ಟ ಆಗ್ತಿದೆ. ಮತ್ತು ಗಡಿ ಬಂದ್ನಿಂದ ಅವ್ರಿಗೆ ಸಾವಿರ ಸಾವಿರ ಕೋಟಿ ನಷ್ಟ ಆಗ್ತಿದೆ. ನೋಡಿ, ಔಷಧ ಗೊಬ್ಬರಗಳ ತೀವ್ರ ಕೊರತೆ ಆಗಿದೆ. ಔಷಧಿಯಲ್ಲಿ ಎಮರ್ಜೆನ್ಸಿ ಘೋಷಣೆ ಮಾಡ್ಕೊಂಡಿದ್ದಾರೆ Pakistan ದಲ್ಲಿ. ಆ ಅಟ್ಟಾರಿ ವಾಘಾ ಗಡಿ ಬಂದ್ ಆಗಿರೋದ್ರಿಂದ ಭಾರತದ ಪ್ರತೀಕಾರ ಕ್ರಮಗಳಲ್ಲಿ ಇದು ಒಂದು ಅತ್ಯಂತ ಪ್ರಮುಖ ಕ್ರಮ ಆಗಿರೋದ್ರಿಂದ ಒಟ್ಟು ಎಷ್ಟು ಗೊತ್ತಾ, ಮೂರ್ ಸಾವಿರದ ಎಂಟುನೂರ ಎಂಬತ್ತ ಆರು ಕೋಟಿ ರೂಪಾಯಿ ಮೊತ್ತದ ವಹಿವಾಟು ನಿಲ್ಲಿಸ್ ನಿಲ್ ನಿಲ್ತಾ ಇದೆ. ಇದರಿಂದಾಗಿ ಗ್ಲೋಬಲ್ ಟ್ರೇಡ್ ರಿಸರ್ಚ್ ಇನಿಷಿಯೇಟಿವ್ ಈ ನಂಬರ್ ಅನ್ನು ಕೊಡ್ತಾ ಇರೋದು. ಸೊ ಅವರ ಬಹುತೇಕ ವ್ಯಾಪಾರ ಈ ಮೂಲಕ ನಡೀತಾ ಇತ್ತು. ಭಾರತ ಪಾಕ್ ನೇರ ವಹಿವಾಟು ಇಲ್ಲದೆ ಇದ್ರು ಪರೋಕ್ಷ ವ್ಯಾಪಾರದ ಮೂಲಕ ಪ್ರತಿ ವರ್ಷ ಹತ್ತು ಬಿಲಿಯನ್ ಡಾಲರ್ನಷ್ಟು ಸರಕು ಮಾರಾಟ ಆಗ್ತಾ ಇತ್ತು. ನೇರವಾಗಿ ಯಾವತ್ತೂ ನಿಲ್ಸಾಗಿದೆ, ಇಷ್ಟು ಪರೋಕ್ಷವಾಗಿ ಇಷ್ಟ ಆಗ್ತಿತ್ತು. ಸೊ ಈಗ ಎಷ್ಟು ದೊಡ್ಡ ಹೊಡೆತ ಬೀಳ್ತಾ ಇದೆ ಅಂದ್ರೆ ಸಾವಿರ ಸಾವಿರ ಕೋಟಿಯಷ್ಟು. ಎಲ್ಲಕ್ಕಿಂತ ಪ್ರಮುಖವಾಗಿ ಅವ್ರಿಗೆ ಔಷಧಿಗಳ ಕೊರತೆ, ಗೊಬ್ಬರಗಳ ಕೊರತೆ Pakistan ವನ್ನು ಕಂಗಾಲು ಮಾಡ್ತಾ ಇದೆ. ವಾಟರ್ ಶಾಕ್ ಬೇರೆ, ಏರ್ ಸ್ಪೇಸ್ ಇಂದಾಗಿ ಅವ್ರಿಗೆ ನಷ್ಟ ಆಗ್ತಿದೆ. ಸಣ್ಣ ವಿಷಯ ಅಲ್ಲ. Pakistan ನಮಗೆ ಏನ್ ಮಾಡೋಕ್ ಬರ್ತೀವಿ ಅಂದ್ರೆ ಅವ್ರಿಗೆ ತೊಂದರೆ. ಫಾರ್ ಎಕ್ಸಾಂಪಲ್, Pakistan pahalgam ದಾಳಿ ಆದ ಭಾರತೀಯ ವಿಮಾನಗಳಿಗೆ ತನ್ನ ವಾಯು ಪ್ರದೇಶ ಮುಚ್ಕೊಂಡಿದೆಯಲ್ಲ, ಆದ್ರೆ ಇದು ಪಾಕ್ಗೆ ತಿರುಗುಬಾಣ. ಭಾರತಕ್ಕೆ ದೊಡ್ಡ ತೊಂದರೆ ಏನೂ ಉಂಟಾಗಲ್ಲ, ನಾವು ಸುತ್ಕೊಂಡು ಹೋಗಬಹುದು, ಏನ್ ದೊಡ್ಡ ಕೆಲಸ ಅಲ್ಲ ಅದು, ಒಂದು ಫ್ಯೂಯಲ್ನ ಭರಿಸೋದು ಭಾರತಕ್ಕೆ. ಆದ್ರೆ Pakistan ಕ್ಕೆ ಲಕ್ಷಾಂತರ ರೂಪಾಯಲ್ಲಿ ಬರ್ತಾ ಇದ್ದಂಥ, ಲಕ್ಷಾಂತರ ಡಾಲರ್ ರೂಪಾಯಲ್ಲಿ ಬರ್ತಾ ಇದ್ದಂಥ ಈ ವಾಯುಯಾನದ ಆದಾಯ ಕಳ್ಕೊಳ್ತಿದೆ. ಭಾರತೀಯ ವಿಮಾನಗಳು ಈ ಪಾಕ್ ವಾಯು ಮಾರ್ಗವನ್ನು ತಪ್ಪಿಸೋದ್ರಿಂದಾಗಿ ಆ ದೇಶದ ವಾಯು ಪ್ರದೇಶವನ್ನು ದಾಟುವ ವಿಮಾನಗಳಿಗೆ ವಿಧಿಸಲಾಗುವ ಓವರ್ ಫ್ಲೈಟ್ ಶುಲ್ಕದ ಹಣ ಕೈ ತಪ್ಪತ್ತೆ. ಸೊ ಯಾವ ದಾರಿಯಲ್ಲಿ ಹೋದ್ರು ಭಿಕ್ಷೆ ಬೇಡ್ತಿರೋ Pakistan ಕ್ಕೆ ಶಾಕು. ನಮಗೇನೂ ಆಗ್ತಿಲ್ಲ ಅವ್ರು ತಗೊಳ್ಳೋ ಕ್ರಮದಿಂದ. ಈಗ ಪತ್ರ ಕೊಟ್ಟಿರೋ Pakistan ಗಡಿಯಲ್ಲಿ ಬಂದು ಬಂದು ರಾಡಾರ್ ಎಲ್ಲ ಹಾಕೊಂಡು ಕುಂತಿದೆ. ಇದು ಎನಿ ಟೈಮ್ ಅಟ್ಯಾಕ್ ಆಗ್ಬಹುದು, ಇವರು ಸೂಚನೆ ಕೊಡ್ತಿಲ್ಲ, ನಾವು ರೆಡಿ ಆಗಿರೋ ಹಾಗೆ ಇವ್ರು ಏನೂ ಮಾಡಲ್ಲ, ಎನಿ ಟೈಮ್ ಮಾಡಬಹುದು ಅನ್ನೋ ರೀತಿಯಲ್ಲಿ ಎಲ್ಲ ಕಡೆಯಿಂದ ಪ್ರಿಪೇರ್ ಆಗಬೇಕು ಅಂತ ಬಹಳ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಭಾರತದ ಟಾರ್ಗೆಟ್ ಮಾತ್ರ ಪಿ ಒ ಕೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಭಾರತ ಪಾಕ್ನ ವಿರುದ್ಧ ಮಾಡ್ತಿರುವಂಥ ರಾಜತಾಂತ್ರಿಕ ನಿರ್ಧಾರಗಳನ್ನ, ಈ ರಣತಂತ್ರಗಳನ್ನ ನೋಡಿದ್ರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.